ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಈ ಎರಡು ದಿನದಲ್ಲಿ ಮತ್ತೊಂದು ನ್ಯೂಸ್ ಹರಿದಾಡ್ತಾ ಇದೆ. ಏನಂದರೆ, ಈಗ ಒಳ ಮೀಸಲಾತಿ ವಿಚಾರವಾಗಿ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ ಸರ್, ಹೀಗಾಗಿ ಮತ್ತೆ ನೇಮಕಾತಿಗಳು ನಿಲ್ಲುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. ನಾನು ಬ ಈ ಈ ವಿಷಯವಾಗಿ ನಾನು ಭಾಳಷ್ಟು ಜನರ ಜೊತೆಗೆ ಮಾತಾಡಿದ್ದೀನಿ, ಭಾಳ ಕಾನ್ಫಿಡೆಂಟಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ನೇಮಕಾತಿಗಳು ನಿಲ್ಲಲ್ಲ. ಯಾಕೆ ಅಂತ ನಿಮ್ಗೆ ನಾನು ಜಸ್ಟಿಫಿಕೇಷನ್ ಕೊಡ್ತೇನೆ ನೋಡಿ. ಈ ಕೆಇದವರು ಏಳ್ನೂರ ಎಂಟು ಹುದ್ದೆಗಳಿಗೆ ನೋಟಿಫಿಕೇಷನ್ ಬಿಟ್ಟರು. ಇದಕ್ಕಿಂತ ಮುಂಚೆ ಏನು ಸುದ್ದಿ ಹರಿದಾಡ್ತಾ ಇತ್ತು? ಇಲ್ಲ ಇಲ್ಲ ಡಿಸೆಂಬರ್ವರೆಗೂ ಯಾವುದೇ ನೋಟಿಫಿಕೇಷನ್ಗಳಾಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈ ಶೆಡ್ಯೂಲ್ಡ್ ಕ್ಯಾಸ್ಟ್ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಹೊಸ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕು, ಆ ಕೆಲಸ ಆಗಬೇಕು ಅಂತ ಹೇಳ್ತಾ ಇದ್ರು. ಬಟ್ ಆ ಕೆಲಸ ಆಗಲಾರ್ದ ನೋಟಿಫಿಕೇಷನ್ ಬಂತು ತಾನೆ. ಅಲ್ಲಿ ಪ್ರಸನ್ನ ಸರ್ ಕ್ಲಾರಿಟಿ ಕೊಟ್ಟರು, ಈಗ ನಿಮ್ಮ ಹತ್ರ ಇರುವಂಥ ಕಾಸ್ಟ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ, ನಾಳೆ ನೀವು ಮುಂದೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರ್ತಿರಲ್ಲ, ಆವಾಗ ಹೊಸ ಕಾಸ್ಟ್ ಸರ್ಟಿಫಿಕೇಟ್ ತೊಗೊಂಡು ಬರ್ರಿ ಅಂತ ಹೇಳಿದ್ರು. ಒಂದು ಪರಿಹಾರ ಸಿಕ್ತಾ? ಸರ್ಕಾರ ಮನಸ್ಸು ಮಾಡಿದ್ರೆ, ನಮ್ಮನ್ನು ಆಳುವವರು ಆ ಗಟ್ಟಿತನ ತೋರಿಸಿದ್ರೆ ಎಂಥ ಕೆಲಸನೂ ಆಗುತ್ತೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್. ಮುಂದಿನ ದಿನಗಳಲ್ಲಿ ಕೂಡ ಸರ್ಕಾರ ಗಟ್ಟಿತನ ತೋರಿಸುತ್ತೆ, ಸರ್ಕಾರ ಮನಸ್ಸು ಮಾಡುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಿಂದ ಹೇಳ್ತೇನೆ. ಯಾಕೆ ಅಂತ ಬಂದರೆ, ಈ ಸುಮಾರು ಒಂದೂವರೆ ವರ್ಷ ಎರಡು ವರ್ಷದಿಂದ ನೇಮಕಾತಿಗಳಾಗಿಲ್ಲ. ಹೀಗಾಗಿ ಕರ್ನಾಟಕದ ಯುವಕರಲ್ಲಿ ಬಹಳಷ್ಟು ಆಕ್ರೋಶ ಇದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಧಾರವಾಡದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಯಿತು. ಇತ್ತೀಚೆಗೆ ಮತ್ತು ವಿಜಯಪುರದಲ್ಲಿ ಆಯಿತು, ಗುಲ್ಬರ್ಗ ಕಲಬುರಗಿಯಲ್ಲಿ ಆಯಿತು. ಹಾಂ ಇದರ ವಿರುದ್ಧ ಹೋಗೋಕೆ ಇಷ್ಟ ಇಲ್ಲ ಸರ್ಕಾರಕ್ಕೆ. ಯಾಕಂದರೆ ಸರ್ಕಾರ ಯಾರನ್ನಾದ್ರೂ ಎದುರು ಹಾಕೊಳ್ಳುತ್ತೆ, ಆದರೆ ಯಂಗ್ಸ್ಟರ್ಸ್ನ ಹೆಂಗೆ ಎದುರು ಹಾಕೊಳ್ಳೋಕೆ ಇಷ್ಟಪಡಲ್ಲ, ರೈತರನ್ನ ಎದುರು ಹಾಕೊಳ್ಳೋಕೆ ಇಷ್ಟಪಡಲ್ಲ. ಅವ್ರನ್ನ ಎದುರು ಹಾಕೊಂಡ್ರೆ ಸರ್ಕಾರ ಮಾಡೋದು ಭಾಳ ಕಷ್ಟ ಇದೆ, ಮತ್ತು ಮುಂದೆ ಬರೋದಿಲ್ಲ ಅವರು. ಹೀಗಾಗಿ ಅವರು ಮನಗಂಡಿದ್ದಾರೆ, ಸರ್ಕಾರ ಮನಗಂಡಿದೆ. ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದಕ್ಕೆ ಪರಿಹಾರ ಅವ್ರ ಹತ್ರ ಇದೆ, ಮಾಡೇ ಮಾಡ್ತಾರೆ, ನೇಮಕಾತಿಗಳು ಸರಾಗವಾಗಿ ಹೋಗುತ್ತೆ ಅಂತ ಹೇಳ್ತೀನಿ. ಈ ಒಂದು ಕಾನ್ಫಿಡೆನ್ಸ್ ನಿಮ್ಮ ಹತ್ರ ಇರಲಿ. ಸೊ ತಾವು ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ, ತಾವ್ಯಾರೂ ಹಿಂದೆ ಸರಿಯುವಂಥ ಪ್ರ ಪ್ರಶ್ನೆನೇ ಇಲ್ಲ, ನೇಮಕಾತಿಗಳಾಗಿ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿನ್ನೆನೇ ಮತ್ತೆ ಟಿ ಇ ಟಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಟಿ ಇ ಟಿ ಡಿಸೆಂಬರ್ಲಾಗುತ್ತೆ, ಮತ್ತು ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರನ್ನು ತುಂಬ್ಕೋತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಸುಪ್ರೀಂ ಕೋರ್ಟಲ್ಲಿ ಅದು ಕೇಸು ಕ್ಲಿಯರ್ ಆಯಿತು, ಪ್ರೊಸೆಸ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಕೆ ಇಯಿಂದ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಐನೂರು ಅದಕ್ಕೂ ನೋಟಿಫಿಕೇಶನ್ ಬಿಡಲಿದ್ದಾರೆ. ಸುಮಾರು ನಾಲ್ಕು ಸಾವಿರದ ಆರುನೂರು ಹುದ್ದೆಗಳಿಗೆ ಪಿ ಸಿಗೂ ಕೂಡ ಬಿಡಲಿದ್ದಾರೆ. ಆಮೇಲೆ ಕೆ ಪಿ ಎಸ್ ಸಿಯಿಂದ ಡಿಸೆಂಬರ್ ತಿಂಗಳಲ್ಲಿ ಈ ಪಂಚಾಯತ್ ಗ್ರೇಡ್ ಒನ್ ಗ್ರೇಡ್ ಟೂಗೂ ನೋಟಿಫಿಕೇಶನ್ ಬರಲಿದೆ. ಗ್ರೂಪ್ ಸಿ ಹುದ್ದೆಗಳಿದೆ. ಸೊ ಭಾಳಷ್ಟು ಹುದ್ದೆಗಳಿದೆ, ಬಂದೇ ಬರುತ್ತೆ. ಹಂಗಂದು ಮುಂದೆ ಪ್ರಾಬ್ಲಮ್ ಬರಲ್ಲ ಅಂತ ಹೇಳ್ತಾ ಇಲ್ಲ, ಪ್ರಾಬ್ಲಮ್ಗಳು ಬರ್ಬೋದು, ಸಮಸ್ಯೆಗಳು ಯಾವ ಯಾರಿಗೂ ಬಿಟ್ಟಿಲ್ಲ, ಯಾವತ್ತೂ ಬಿಟ್ಟಿಲ್ಲ. ಆದರೆ ಸರ್ಕಾರ ಈ ಸಲ ಅದಕ್ಕೆ ಒಂದು ಗಟ್ಟಿತನ ತೋರಿಸೇ ತೋರಿಸುತ್ತೆ, ಆ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸ್. ಈಗ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿದೆಯಲ್ಲ ಸರ್, ಅದಕ್ಕೆ ಹೆಂಗೆ ಮಾಡ್ತಾರೆ? ಈಗ ನೋಡಿ, ಬಹುಶಃ ನನಗನ್ಸುತ್ತೆ, ನಿನ್ನ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಈಗೇನು ಪರಿಶಿಷ್ಟ ಜಾತಿ ಹದಿನೇಳು ಪರ್ಸೆಂಟೇಜ್ ಕೊಟ್ಟಿದ್ದಾರಲ್ಲ ಮೀಸಲಾತಿ, ಅದನ್ನು ಹದಿನೆಂಟು ಮಾಡೋರು ಇದ್ದಾರೆ ಅನ್ನೋದು ಒಂದು ನ್ಯೂಸ್ ಇದೆ. ಯಾಕಂದರೆ ಅಲೆಮಾರಿ ಸಮುದಾಯಕ್ಕೂ ಸಪ್ರೇಟ್ ಒಂದು ಪರ್ಸೆಂಟೇಜ್ ಕೊಡ್ತಾರೆ. ಅವು ಕೊಟ್ರಂದ್ರೆ ಅವರು ಕೇಸ್ ಹಿಂದಕ್ಕೆ ತೊಗೊತಾರೆ, ಕೋರ್ಟಿಂದ ಕೇಸ್ ಹಿಂದಕ್ಕೆ ಬರುತ್ತೆ. ಯಾಕಂದರೆ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ ನಿಜ, ಅತ್ಯಂತ ಕೆಳಮಟ್ಟದ ಸಮುದಾಯ, ಇಡೀ ಸಮಾಜದಲ್ಲಿ ಅತ್ಯಂತ ಕೆಳಮಟ್ಟದ ಸಮುದಾಯಕ್ಕೆ ನಾಗಮೋಹನ್ ದಾಸ್ ಅವರು ಒಂದು ಪರ್ಸೆಂಟೇಜ್ ಕೊಟ್ಟಿದ್ರು.
ಆದರೆ ಸರ್ಕಾರ ಅದನ್ನು ಸ್ವಲ್ಪ ಬದಲಾವಣೆ ಮಾಡಿಬಿಡ್ತು. ಹೀಗಾಗಿ ಅದು ಅನ್ಯಾಯ ಸರಿಪಡಿಸಲಿಲ್ಲ, ಸಾಮಾಜಿಕ ನ್ಯಾಯ ಆಗಲಿಲ್ಲ. ಹೀಗಾಗಿ ಸರ್ಕಾರ ಈಗ ಏನು ಚಿಂತನೆ ಮಾಡ್ತಾ ಇದೆ ಅಂದರೆ, ಹದಿನೇಳು ಪ್ಲಸ್ ಒಂದು ಇನ್ನೊಂದು ಮಾ ಸೇರಿಸಿ ಹದಿನೆಂಟು ಪರ್ಸೆಂಟೇಜ್ ಮಾಡಿ ಅವರಿಗೆ ಒಂದು ಸಪ್ರೇಟ್ ಒಂದು ಪರ್ಸೆಂಟೇಜ್ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿದೆ. ಆ ಕೆಲಸ ಆಯಿತು ಅಂದರೆ ಅವ್ರು ಯಾಕೆ ಕೋರ್ಟಲ್ಲಿ ಕೇಸ್ ಮುಂದುವರಿಸ್ತಾರೆ, ಹಿಂದಕ್ಕೆ ಬರುತ್ತೆ. ಕೇಸ್ ನಡಿಲಿ ನಡೀದೇ ಇರಲಿ. ಅಷ್ಟಕ್ಕೂ ನಿನ್ನೆ ಹೈಕೋರ್ಟ್ ಏನು ಹೇಳಿದೆ, ಇನ್ನೊಂದೇನು ಹೇಳಿದೆ ಇದೇ ವಿಚಾರವಾಗಿ, ಐ ಈ ಒಂದು ಅಲೆಮಾರಿ ಸಮುದಾಯ ವಿಚಾರವಾಗಿ ಏನು ಹೇಳಿದೆ, ನೇಮಕಾತಿಗಳು ನಡೆಸಿ ಏನೂ ಸಮಸ್ಯೆ ಇಲ್ಲ, ಆದರೆ ಆದೇಶ ಕೊಡಂಗಿಲ್ಲ, ಆದೇಶ ಪತ್ರ ಕೊಡಂಗಿಲ್ಲ ಅಂತ ಹೇಳಿದ್ದಾರೆ. ಕೋರ್ಟು ಈಗ ಸ್ಟೇ ತಂದಿರೋದು ಆದೇಶ ಪತ್ರ ಅಂದರೆ ಇವೆಲ್ಲ ಎಕ್ಸಾಮ್ಗಳು ಮುಗಿದು ನಿಮಗೇನು ಮುಂದೆ ಅಪಾಯಿಂಟ್ ಲೆಟರ್ ಕೊಡ್ತಾರಲ್ಲ, ಅದಕ್ಕೆ ಸ್ಟೇ ಮಾಡಿದ್ದಾರೆ. ಬಟ್ ನೇಮಕಾತಿಗಳಿಗೆ ಚಾಲನೆಗೆ ಯಾವುದೇ ಕಾರಣಕ್ಕೂ ಸ್ಟೇ ಮಾಡಿಲ್ಲ, ನೆನ್ಪಿಟ್ಕೊಳ್ಳಿ. ಅಷ್ಟಕ್ಕೂ ಸರ್ಕಾರ ಭಾಳಷ್ಟು ಬದ್ಧವಾಗಿದೆ, ಮಾಡಲೇಬೇಕು, ಇಲ್ಲಾಂದ್ರೆ ಭಾಳ ಒತ್ತಡ ಇದೆ ಸರ್ಕಾರಕ್ಕೆ. ಈ ಯುವಕರ ಆಕ್ರೋಶ ತಡ್ಕೊಳಕ್ಕಾಗಲ್ಲ ಅವ್ರಿಗೆ. ನಾನು ಅದಕ್ಕೆ ಗ್ಯಾರಂಟಿ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೇಮಕಾತಿಗಳು ನಿಲ್ಲುವುದಿಲ್ಲ. ಮುಂದೆ ಬಹಳಷ್ಟು ನೇಮಕಾತಿಗಳಿದೆ. ತಾವು ಚಾಚು ತಪ್ಪದೆ ಈ ಒಂದು ಮುಂದಿನ ಪರೀಕ್ಷೆಗಳಲ್ಲಿ ಭಾಳ ಸಿನ್ಸಿಯರ್ ಆಗಿ, ಭಾಳಷ್ಟು ಆನೆಸ್ಟಾಗಿ ಅಧ್ಯಯನ ಮಾಡಿ, ಯಾವುದೇ ಕಾರಣಕ್ಕೂ ಎದೆಗುಂದು ಬೇಡಿ. ನೆಗೆಟಿವ್ ನೆಗೆಟಿವಿಟಿ ಅಂತಲ್ಲ, ಇದೊಂದು ಸವಾಲು ಅನ್ಕೊಂಬಿಡಿ. ನೀವು ಅಧ್ಯಯನ ಮಾಡ್ತಿರ್ಬೇಕಾದ್ರೆ ಇಂಥ ಸವಾಲುಗಳು ಬಂದೇ ಬರ್ತವೆ, ಚಾಲೆಂಜಸ್ ಇವೆಲ್ಲ. ಇಂಥ ಚಾಲೆಂಜಸ್ ಮಧ್ಯೆಯೂ ಕೂಡ ನೀವು ಏಕಾಗ್ರತೆಯಿಂದ ನೀವು ಓದೋದ ಕಡೆ ಗಮನ ಕೊಟ್ಟಿದ್ದೆ ಅದಲ್ಲಿ you will be successful. Okay, ಆಮೇಲೆ ಲಾಸ್ಟ್ಗೆ ಒಂದು ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಆ ಕಮೆಂಟ್ ಬಾಕ್ಸಲ್ಲಿ ಫಸ್ಟ್ ಕಮೆಂಟ್ ಒಂದು ಲಿಂಕ್ ಕೊಟ್ಟಿರ್ತೀನಿ, ಒಂದು ಬ್ಯೂಟಿಫುಲ್ ವಿಡಿಯೋ ಮಾಡಿದ್ದೀನಿ ನಿಮಗೋಸ್ಕರ, ಆ ವಿಡಿಯೋ ನೋಡಿ. Thank you, ಧನ್ಯವಾದಗಳು.